ಕೃಷ್ಣನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ, ಕೃಷ್ಣಾಯನ ಬಾರದೆ. ನರ ಜನ್ಮ ಬಂದಾಗ ನಾಲಿಗೆ ಇದ್ದಾಗ ಕೃಷ್ಣಾಯನ ಬಾರದೆ.
ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ದಿತಿಯು 100 ವರ್ಷಗಳವರೆಗೆ ಗರ್ಭವತಿಯಾಗಿದ್ದಳು. ಆಕೆಯ ಗರ್ಭ ಬೆಳೆದಂತೆಲ್ಲ ಜಗತ್ತಿಗೆ ಕತ್ತಲೆ ಮುಸುಕುತ್ತಾ ಹೋಯಿತು. ಇಂದ್ರನೇ ಮೊದಲಾದ ದೇವತೆಗಳು ನಿಸ್ತೇಜರಾದರು. ಸೂರ್ಯಚಂದ್ರಾದಿಗಳು ಕಳೆಗುಂದಿದರು. ಹಗಲಿರುಳೆಂಬ ಭೇದ ಗೊತ್ತಾಗದೆ ಜಗತ್ತಿನ ಕರ್ಮಗಳಿಗೆ ಲೋಪವು ಒದಗಿತು. ದಿತಿಯು ತನ್ನ ಹೊಟ್ಟೆಯಲ್ಲಿ ಹುಟ್ಟುವ ಮಕ್ಕಳು ಇನ್ನೆಂಥ ಪಾಪಿಗಳಾಗುವರೋ ಎಂದು ಶಂಕಿಸುತ್ತಾ 100 ವರ್ಷಗಳು ತುಂಬಿದ ಮೇಲೆ ಅವಳಿಯಾದ ಇಬ್ಬರು ಗಂಡು ಮಕ್ಕಳನ್ನು ಹೆತ್ತಳು. ಅವರು ಹುಟ್ಟುತ್ತಲೇ ಉತ್ಪಾತಗಳಾದವು. ಭೂಮಿ ನಡುಗಿತು, ದಿಕ್ಕುಗಳು ಹೊತ್ತಿಕೊಂಡವು, ಬರಸಿಡಿಲು ಬಡಿಯಿತು, ಬಿರುಗಾಳಿ ಎದ್ದಿತು, ಆಕಾಶದಲ್ಲಿ ಮೋಡಗಳೆದ್ದು ಸೂರ್ಯಚಂದ್ರರ ತೇಜಸ್ಸು ಉಡುಗಿತು, ಸಮುದ್ರವು ಅಲ್ಲೋಲ ಕಲ್ಲೋಲವಾಯಿತು, ನದಿ ಕೆರೆ ಬಾವಿಗಳ ನೀರು ಬತ್ತಿದವು, ನರಿಗಳು ಊಳಿಟ್ಟವು, ಗೂಗಿಗಳು ಊರೊಳಗೆ ನುಗ್ಗಿ ಬಂದವು, ದೇವತಾ ಪ್ರತಿಮೆಗಳು ಕಣ್ಣೀರೆರಗಿದವು, ಜಗತ್ತಿಗೆ ಪ್ರಳಯವೇ ಸನ್ನಿಹಿತವಾದಂತೆ ಭಾಸವಾಯಿತು. ಹೀಗೆ ಭಯಂಕರವಾದ ಉತ್ಪಾತಗಳೊಡನೆ ಹುಟ್ಟಿದ ದಿತಿಯ ಮಕ್ಕಳು ದಿನದಿನಕ್ಕೆ ಭಯಂಕರ ಆಕಾರದಿಂದ ಮಹಾಪರ್ವತಾಕಾರವಾಗಿ ಬೆಳೆಯುತ್ತಿದ್ದರು. ಕಶ್ಯಪ ಬ್ರಹ್ಮನು ತನ್ನ ಈ ಮಕ್ಕಳಿಗೆ ಹಿರಣ್ಯಾಕ್ಷ, ಹಿರಣ್ಯಕಶಿಪು ಎಂಬ ನಾಮಕರಣ ಮಾಡಿದನು. ಹಿರಿಯನಾದ ಹಿರಣ್ಯಕಶಿಪು ಬ್ರಹ್ಮನನ್ನು ಕುರಿತು ಉಗ್ರ ತಪವನ್ನು ಆಚರಿಸಿ ಯಾರಿಂದಲೂ ತನಗೆ ಮರಣವಾಗದ ವರವನ್ನು ಪಡೆದನು. ಈ ವರಗಳ ಮಹಿಮೆಯಿಂದ ಅವನು ಮದೋನ್ಮತ್ತನಾಗಿ ಸಕಲೋಕಪಾಲರನ್ನು ಜಯಿಸಿ ಮೂರು ಲೋಕಗಳಿಗೂ ಒಡೆಯನಾದನು. ಹಿರಣ್ಯಕಶಿಪುವಿನ ತಮ್ಮನಾದ ಹಿರಣ್ಯಾಕ್ಷನು ತನ್ನ ಅಣ್ಣನಿಗಿಂತಲೂ ಬಲಶಾಲಿಯಾಗಿದ್ದನು. ಅವನು ತನ್ನ ಭುಜದಂಡದಲ್ಲಿ ಗದಾದಂಡವನ್ನು ಧರಿಸಿ ದೇವಲೋಕಕ್ಕೆ ದಾಳಿಯಿಟ್ಟನು. ಅವನನ್ನು ಕಾಣುತ್ತಲೇ ಗರುಡನನ್ನು ಕಂಡ ಹಾವಿನ ಮರಿಗಳಂತೆ ದೇವತೆಗಳೆಲ್ಲರೂ ಅಲ್ಲಲ್ಲಿಯೇ ಅಡಗಿಕೊಂಡರು.
ಆ ಹೇಡಿಗಳೆಲ್ಲ ನಡುಗುವಂತೆ ಒಮ್ಮೆ ಗರ್ಜಿಸಿದ ಹಿರಣ್ಯಾಕ್ಷನು ತನ್ನ ಎದುರಾಳಿಯನ್ನು ಅರಸುತ್ತಾ ಮದ್ದಾನೆಯಂತೆ ಸಮುದ್ರವನ್ನು ಪ್ರವೇಶಿಸಿದನು. ಅಲ್ಲಿಯೂ ಆತನಿಗೆ ಎದುರಾಳಿಗಳು ಸಿಕ್ಕಲಿಲ್ಲ. ಆತನು ಸಮುದ್ರರಾಜನಾದ ವರುಣನನ್ನು ಯುದ್ಧಕ್ಕೆ ಆಹ್ವಾನಿಸಲು ಆತನು, ಅಯ್ಯ ವೀರನೇ, ನಾನು ವೈರಾಗ್ಯಪರನಾಗಿದ್ದೇನೆ, ಯುದ್ಧ ನನಗೆ ಬೇಡ. ಪುರಾಣ ಪುರುಷೋತ್ತಮನಾದ ಪರಮಾತ್ಮನೊಬ್ಬನೇ ನಿನ್ನೊಡನೆ ಯುದ್ಧ ಮಾಡಬಲ್ಲನು ಎಂದನು. ಹಿರಣ್ಯಾಕ್ಷನು ಆ ಪರಮಾತ್ಮನನ್ನು ಅರಸುತ್ತಾ ನಡೆದನು. ತನ್ನ ಕೋರೆದಾಡಿಯ ಮೇಲೆ ಭೂಮಿಯನ್ನಿಟ್ಟುಕೊಂಡು ಅದನ್ನು ಬ್ರಹ್ಮನಿಗೆ ಕೊಡುವುದಕ್ಕಾಗಿ ನೀರಿನಿಂದ ಮೇಲೆ ಬರುತ್ತಿದ್ದ ಭಯಂಕರ ವರಾಹವು ಈ ಹಿರಣ್ಯಾಕ್ಷನ ಕಣ್ಣಿಗೆ ಬಿತ್ತು. ಅದನ್ನು ಕಂಡು ಅವನಿಗೆ ಆಶ್ಚರ್ಯವಾಯಿತು. ಅವನು ಗರ್ವದಿಂದ, ಏ ಮೂಢ ಹಂದಿ, ಈ ಭೂಮಿಯನ್ನು ಎಲ್ಲಿಗೆ ಒಯ್ಯುವೆ? ಇದು ಪಾತಾಳವಾಸಿಗಳಿಗಾಗಿ ನಿರ್ಮಿತವಾದುದು. ಇದನ್ನು ಇದ್ದಲ್ಲಿ ಇಟ್ಟು ಹಿಂದಿರುಗು. ನನಗೀಗ ಗೊತ್ತಾಯಿತು, ಹಂದಿಯ ರೂಪವನ್ನು ಧರಿಸಿರುವ ನೀನೇ ಆ ಮಹಾವಿಷ್ಣು ಎನ್ನುವನು. ಮರೆ ಮೋಸಗಳಿಂದ ರಾಕ್ಷಸರನ್ನು ಕೊಂದು ದಾನವಾರಿ ಎಂಬ ಬಿರುದನ್ನು ಧರಿಸಿರುವೆಯಾ? ನನ್ನ ಈ ದುರ್ದಂಡದಲ್ಲಿರುವ ಗದಾದಂಡದಿಂದ ನಿನ್ನ ಹೆಡೆ ತಲೆ ಎತ್ತಿ ಒಡೆದು ನಿನ್ನನ್ನು ಆರಾಧಿಸುತ್ತಿರುವ ಬಿಡುಗಣ್ಣರನ್ನು, ಗೋರವರನ್ನು ದಿಕ್ಕಿಲ್ಲದವರನ್ನಾಗಿ ಮಾಡುತ್ತೇನೆ. ಹೇಡಿಯಾದರೂ ಮಾಯಾಬಲದಿಂದ ಕೊಬ್ಬಿರುವ ನಿನ್ನನ್ನು ಕೊಂದು ದಾನವ ಸಂಹಾರಕ್ಕೆ ಪ್ರತೀಕಾರ ಮಾಡುವೆನು ಎಂದು ಗರ್ಜಿಸಿದನು. ಆ ರಕ್ಕಸನನ್ನು ಕಂಡು ಭೂದೇವಿ ಗಡಗಡ ನಡುಗಿದಳು. ರಕ್ಕಸನ ದುರುಕ್ತಿಗಳನ್ನು ಕೇಳಿ ವರಾಹಮೂರ್ತಿ ಚಲ ವಿಚಲಿತನಾಗಲಿಲ್ಲ. ಆತನು ನೇರವಾಗಿ ನೀರಿನಿಂದ ಮೇಲಕ್ಕೆದ್ದು ಬಂದನು. ಆತನ ಈ ಔದಾಸೀನ್ಯವನ್ನು ಕಂಡು ರಕ್ಕಸನಿಗೆ ರೇಗಿ ಹೋಯಿತು. ಅವನು ಆತನ ಬೆನ್ನ ಹಿಂದೆ ಬಂದು, ಎಲೆ ಹೇಡಿ, ನಿನಗೆ ನಾಚಿಕೆಯಾಗುವುದಿಲ್ಲವೇ ಎಂದು ಆತನನ್ನು ಹೀಯಾಳಿಸಿದನು. ವರಾಹರೂಪಿಯಾದ ಭಗವಂತನು ತನ್ನ ಕೋರೆದಾಡೆಯ ಮೇಲಿದ್ದ ಭೂಮಿಯನ್ನು ಒಂದು ಪಕ್ಕದಲ್ಲಿಟ್ಟು ಕಠೋರವಾಗಿ ತನ್ನನ್ನು ನಿಂದಿಸುತ್ತಿರುವ ಹಿರಣ್ಯಾಕ್ಷನತ್ತ ತಿರುಗಿದನು. ಕೆಂಗಣ್ಣುಗಳಿಂದ ಅವನ ಕಡೆ ನೋಡುತ್ತಾ, ಎಲ್ಲ ಮೃತ್ಯುವಿನ ಬಾಯಿಗೆ ತುತ್ತಾಗಿರುವ ನಿನ್ನ ಬಾಯಿಯಿಂದ ಅಮಂಗಳಕರವಾದ ಮಾತುಗಳು ಬರುವುದು ಸಹಜ. ನಿನ್ನ ನುಡಿಯ ಬಡಿವಾರವನ್ನು ನಿಲ್ಲಿಸಿ ಹೊಡೆದಾಟಕ್ಕೆ ಸಿದ್ಧನಾಗು ಎಂದು ಹೇಳಿದನು. ಆ ಮಾತುಗಳನ್ನು ಕೇಳಿದ ಹಿರಣ್ಯಾಕ್ಷನು ಕಾಲಿನಿಂದ ಮೆಟ್ಟಿದ ಕಾಳಸರ್ಪದಂತೆ ಬುಸುಗುಟ್ಟುತ್ತಾ ತನ್ನ ಗದೆಯನ್ನು ಗರಗರನೆ ತಿರುಗಿಸಿಕೊಂಡು ವರಾಹಮೂರ್ತಿಯ ಬಳಿಗೆ ಬಂದನು. ಹರಿ ಹಿರಣ್ಯಾಕ್ಷರಿಗೆ ಘೋರವಾದ ಯುದ್ಧ ನಡೆಯಿತು. ಹಿರಣ್ಯಾಕ್ಷನು ಬೀಸಿದ ಗದೆಯ ಪೆಟ್ಟನ್ನು ಗದಾಯುದ್ಧ ಪಾರಂಗತನಾದ ಶ್ರೀಹರಿಯು ತಪ್ಪಿಸಿಕೊಂಡು ತನ್ನ ಗದಾಘಾತದಿಂದ ರಕ್ಕಸ ಗದೆಯನ್ನು ನೆಲಕ್ಕೆ ಬೀಳಿಸಿದನು. ಹಿರಣ್ಯಾಕ್ಷನು ಅದನ್ನು ಎತ್ತಿಕೊಂಡು ಮತ್ತೆ ವರಾಹಮೂರ್ತಿಯನ್ನು ಹೊಡೆದನು.
ಪರಸ್ಪರ ಹೊಡೆತಗಳಿಂದ ಇಬ್ಬರ ದೇಹಗಳು ರಕ್ತಮಯವಾದವು. ಇಬ್ಬರು ಮಲ್ಲರು ಸಮಾನ ಬಲಶಾಲಿಗಳಂತೆ ಕಾಣುತ್ತಿತ್ತು. ಈ ಯುದ್ಧವನ್ನು ನೋಡುತ್ತಾ ಸನಕ ಮರೀಚಾದಿ ಋಷಿಗಳೊಡನೆ ಅಲ್ಲಿ ನಿಂತಿದ್ದ ಬ್ರಹ್ಮನು ವರಾಹಮೂರ್ತಿಯನ್ನು ಕುರಿತು, ಹೇ ಪುರಾಣ ಪುರುಷ, ಗೋಬ್ರಾಹ್ಮಣರಿಗೂ ದೇವತೆಗಳಿಗೂ ಕಂಟಕನಾಗಿರುವ ಈ ದೈತ್ಯಾಧಮನೊಡನೆ ಹಾವನ್ನಾಡಿಸುವ ಹಸುಳೆಯಂತೆ ಸರಸವಾಡುತ್ತಿರುವೆಯಲ್ಲ. ಸಂಜೆಯಾಗುತ್ತಲೇ ರಾಕ್ಷಸ ಬಲ ವೃದ್ಧಿಯಾಗುತ್ತದೆ. ಆದ್ದರಿಂದ ಬೇಗ ಇವನನ್ನು ಸಂಹರಿಸಬಾರದೆ? ಈಗ ಅಭಿಜಿತ್ತನೆಂಬ ಮಂಗಳಕರವಾದ ಮುಹೂರ್ತ ಬಂದಿದೆ, ಈಗಲೇ ಇವನನ್ನು ಮುಗಿಸಿಬಿಡು ಎಂದನು. ಬ್ರಹ್ಮನ ಮಾತುಗಳನ್ನು ಕೇಳಿ ಪರಬ್ರಹ್ಮನಾದ ಭಗವಂತ ಮನಸ್ಸಿನಲ್ಲಿ ನಕ್ಕ. ಕಾಲಸ್ವರೂಪನಾದ ತನಗೆ ಈ ಬ್ರಹ್ಮನು ಮುಹೂರ್ತವನ್ನು ಹೇಳಿಕೊಡುತ್ತಿರುವನಲ್ಲ ಎಂದು. ಆದರೂ ಅವನ ಮಾತನ್ನು ಪುರಸ್ಕರಿಸುವಂತೆ ಅವನ ಕಡೆ ತನ್ನ ಕೃಪಾಕಟಾಕ್ಷವನ್ನು ಬೀರಿ ಒಮ್ಮೆ ಅಂತರಿಕ್ಷಕ್ಕೆ ನೆಗೆದವನೇ ತನ್ನ ಗದೆಯಿಂದ ರಕ್ಕಸನನ್ನು ಅಪ್ಪಳಿಸಿದನು. ಆದರೆ ಹಿರಣ್ಯಾಕ್ಷನು ಲಾಘವದಿಂದ ಅದನ್ನು ತಪ್ಪಿಸಿಕೊಂಡು ತನ್ನ ಗದೆ ಹೊಡೆತದಿಂದ ವರಾಹಮೂರ್ತಿಯ ಗದೆಯನ್ನು ನೆಲಕ್ಕೆ ಕೆಡವಿದನು. ಆದರೂ ಆ ರಕ್ಕಸ ಧರ್ಮಯುದ್ಧಕ್ಕೆ ಲೋಪ ಬರದಂತೆ ನಿರಾಯುಧನಾದ ವರಾಹನನ್ನು ಹೊಡೆಯದೆ ಕೇವಲ ಕಟುನುಡಿಗಳಿಂದ ಆತನನ್ನು ಹೀಯಾಳಿಸಿದನು. ಇದನ್ನು ಕಂಡ ಬ್ರಹ್ಮನೇ ಮೊದಲಾದ ದೇವತೆಗಳು ಹಾಹಾಕಾರ ಮಾಡಿದರು. ಆಗ ವರಾಹಮೂರ್ತಿಯು ಅವರನ್ನು ಸಮಾಧಾನಪಡಿಸಿ ತನ್ನ ಚಕ್ರಾಯುಧವನ್ನು ನೆನೆದನು. ಒಡನೆ ಅದು ಕಿಡಿಗಳನ್ನು ಉಗುಳುತ್ತಾ ಬಂದು ಆತನ ಕೈಯಲ್ಲಿ ನಿಂತಿತು. ಅದು ಆ ರಕ್ಕಸನ ಗದಾಪ್ರಹಾರ, ತ್ರಿಶೂಲ ಪ್ರಯೋಗ, ಮುಷ್ಟಿ ಪ್ರಹಾರಗಳನ್ನೆಲ್ಲ ವ್ಯರ್ಥಗೊಳಿಸಿತು. ಸೋಲುವ ಸಮಯ ಸನ್ನಿಹಿತವಾಗುತ್ತಲೇ ಹಿರಣ್ಯಾಕ್ಷನು ಮಾಯಾವಿದ್ಯೆಗೆ ಶರಣು ಹೋದನು. ಆತನ ಮಾಯೆಯಿಂದ ಧೂಳು ತುಂಬಿದ ಬಿರುಗಾಳಿ ಎದ್ದು ಅಂತರಿಕ್ಷವನ್ನೆಲ್ಲ ಕಗ್ಗತ್ತಲು ಮುಸುಕಿತು. ದಿಕ್ಕು ದಿಕ್ಕುಗಳಿಂದ ಕವಣೆಯಲ್ಲಿ ಎಸೆದಂತೆ ಕಲ್ಲುಗಳ ಮಳೆ ಸುರಿಯಿತು. ವಿಕಟಾಕಾರದ ಯಕ್ಷ ರಾಕ್ಷಸ ಪಿಶಾಚಿಗಳು ಕಡಿ ಬಡಿ ಹೊಡಿ ಕೊಲ್ಲು ಎಂದು ಕೂಗುತ್ತಾ ಕೋಟಿಗಟ್ಟಲೆಯಾಗಿ ಕಾಣಿಸಿಕೊಂಡವು. ಆದರೇನು, ಸಮಸ್ತ ಮಾಯೆಗೂ ಅಧಿಪತಿಯಾದ ಮಹಾವಿಷ್ಣುವಿನ ಎದುರಿನಲ್ಲಿ ಆ ರಕ್ಕಸನ ಮಾಯೆ ನಿಲ್ಲುವುದೇ? ಸುದರ್ಶನ ಆ ಮಾಯೆಗಳನ್ನೆಲ್ಲ ಕತ್ತರಿಸಿ ಹಾಕಿತು. ಆಗ ಹಿರಣ್ಯಾಕ್ಷನು ರಭಸದಿಂದ ನುಗ್ಗಿ ಬಂದು ವರಾಹಮೂರ್ತಿಯನ್ನು ತನ್ನ ತೋಳುಗಳಿಂದ ಹಿಸುಕಿ ಹಾಕಲು ಯತ್ನಿಸಿದನು. ಆದರೆ ಆ ದೇವದೇವನು ಒಮ್ಮೆ ಅವನ ಕಪಾಳಕ್ಕೆ ತನ್ನ ವಜ್ರಮುಷ್ಟಿಯಿಂದ ಹೊಡೆಯುತ್ತಲೇ ಅವನು ಅಪಾದ ಮಸ್ತಕವು ಗಡಗಡ ನಡುಗುತ್ತಾ ನೆಲಕ್ಕೆ ಬಿದ್ದು ಸತ್ತು ಹೋದನು. ಇದನ್ನು ಕಂಡು ಬ್ರಹ್ಮಾದಿ ದೇವತೆಗಳು ಮಹಾವಿಷ್ಣುವನ್ನು ಮುಕ್ತಕಂಠದಿಂದ ಹೊಗಳಿ ಸ್ತೋತ್ರ ಮಾಡಿದರು. ಆ ದೇವದೇವನು ಒಮ್ಮೆ ಅವರತ್ತ ಕೃಪಾದೃಷ್ಟಿ ಬೀರಿ ಅಂತರ್ಧಾನನಾದನು. ಭಗವಂತನ ಕೃಪೆಯಿಂದ ಸಮುದ್ರದಲ್ಲಿ ಮುಳುಗಿದ್ದ ಭೂಮಿ ಮತ್ತೆ ಸ್ವಸ್ಥಾನವನ್ನು ಸೇರಿತು.
ಸ್ವಯಂಭೂ ಮನುವು ತನ್ನ ಪತ್ನಿಯಾದ ಶತರೂಪೆಯೊಡನೆ ಭೂಮಿ ಮೇಲೆ ನೆಲೆಸಿ ಪ್ರಿಯವ್ರತ, ಉತ್ತಾನಪಾದ ಎಂಬ ಇಬ್ಬರು ಗಂಡು ಮಕ್ಕಳನ್ನು, ಅಕುತಿ, ದೇವಹೂತಿ, ಪ್ರಸೂತಿ ಎಂಬ ಹೆಣ್ಣು ಮಕ್ಕಳನ್ನು ಪಡೆದು ಅವರ ಮೂಲಕ ಪ್ರಜಾಸಂಖ್ಯೆಯ ಪ್ರಗತಿಗೆ ಕಾರಣನಾದನು. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು.